Hiriyarakiriyara jagattu youtube ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಬೆಳಗಾವಿಯ ಶ್ರೀ banashankari ದೇವಸ್ಥಾನಗಳಲ್ಲಿ ಮಣ್ಣೆತ್ತಿನ ಅಮಾವಾಸ್ಯೆ ನಿಮಿತ್ತ ಆಚರಣೆ. ಬೆಳಗಾವಿ ವಡಗಾವಿಯ ಶ್ರೀ banashankari ದೇವಸ್ಥಾನದಲ್ಲಿ ಜುಲೈ ಐದರಂದು ಶುಕ್ರವಾರ ಮಣ್ಣೆತ್ತಿನ ಅಮಾವಾಸ್ಯೆ ನಿಮಿತ್ತ ಕಳಸಕ್ಕೆ ಪೂಜೆ ಸಲ್ಲಿಸಿ ದೇವಿಗೆ ವಿಶೇಷ ಅಲಂಕಾರ, ಅಭಿಷೇಕ ಪೂಜೆ ಏರ್ಪಡಿಸಲಾಗಿತ್ತು. ದೇವಿಗೆ ಉಡಿ ತುಂಬುವ ಕಾರ್ಯಕ್ರಮ ನಡೆಯಿತು. ಇದೇ ಸಂದರ್ಭದಲ್ಲಿ ಪ್ರತಿ ವರ್ಷದಂತೆ ವಾಡಿಕೆಯಂತೆ ಸಮಾಜದ ಅಧ್ಯಕ್ಷರಾದ ಶ್ರೀ ಸುರೇಶ್ ಕಿತ್ತೂರ್ ಅವರ ಮನೆತನದವರಿಂದ ಸುಮಂಗಲಿಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ನಡೆಯಿತು. ನಂತರ ಮಹಾಮಂಗಳಾರತಿ, ಲಘು ಉಪಹಾರ ವ್ಯವಸ್ಥೆ ಮಾಡಲಾಗಿತ್ತು. ಮಧ್ಯಾಹ್ನ ಕಿತ್ತೂರ್ ಅವರ ಮನೆಯಲ್ಲಿ ಸುಮಂಗಲಿಯರಿಗೆ ಮಹಾಪ್ರಸಾದ ಏರ್ಪಡಿಸಲಾಗಿತ್ತು. ವಡಗಾವಿಯ ಸಪಾರ್ ಬೀದಿಯ banashankari ದೇವಸ್ಥಾನಗಳಲ್ಲಿ ಹಾಗೂ ಮರ್ಗಮ್ಮ ಬೀದಿ ಖಾಸಬಾಗ್ banashankari ದೇವಸ್ಥಾನ ಶ್ರೀ banashankari ದೇವಿಗೆ ವಿಶೇಷ ಅಭಿಷೇಕ, ಅಲಂಕಾರ, ಪೂಜೆ, ಕಳಸವನ್ನು ಸ್ಥಾಪಿಸಿ ವಿಶೇಷ ಪೂಜೆಯನ್ನು ನಡೆಸಲಾಯಿತು. ನಂತರ ಮಹಾಮಂಗಳಾರತಿ ನಡೆದು ಲಘು ಪ್ರಸಾದ ವಿತರಿಸಲಾಯಿತು. ಹನ್ನೊಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜುಲೈ ಗುರುವಾರರಂದು ಕಳಸ ಇಳಿಸುವ ಕಾರ್ಯಕ್ರಮ, ಸಮಾಜದ ಮಹಿಳೆಯರಿಗೆ ಉಡಿ ತುಂಬುವ ನಂತರ ನಗರ ಪ್ರದಕ್ಷಿಣೆ, ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಆರತಿ, ನಂತರ ಕಾರ್ಯಕ್ರಮ ಎರಡು ದೇವಸ್ಥಾನಗಳಲ್ಲಿ ಜರುಗುತ್ತವೆ. ಇದೇ ರೀತಿ ಖಾಸಬಾಗ್ ಉಪ್ಪಾರ ಬೀದಿಯ banashankari ದೇವಿಯ ದೇವಸ್ಥಾನದಲ್ಲಿಯೂ ಕೂಡ ಕಳಸದ ಅಮಾವಾಸ್ಯೆ ನಿಮಿತ್ತ ದೇವಿಗೆ ವಿಶೇಷ ಅಭಿಷೇಕ, ಅಲಂಕಾರ, ಪೂಜೆ, ಕಳಸವನ್ನು ಸ್ಥಾಪಿಸಿ ವಿಶೇಷ ಪೂಜೆ ನಡೆಸಲಾಯಿತು. ನಂತರ ಮಹಾಮಂಗಳಾರತಿ, ಲಘು ಪ್ರಸಾದ ವಿತರಣೆ ನಡೆಯಿತು. ವರದಿಯನ್ನು ಕೃಷ್ಣ ರಾಜೇಂದ್ರ ತಾಳೂಕರವರು ನೀಡಿದ್ದಾರೆ. ಎಲ್ಲ ಸಮಾಜ ಬಾಂಧವರಿಗೂ ಅನಂತ ನಮಸ್ಕಾರಗಳು. ತಾಯಿ ದೇವಿ banashankari ದೇವಿಯ ಕೃಪಾಶೀರ್ವಾದ ಎಲ್ಲ ಸಮಾಜ ಬಾಂಧವರ ಮೇಲೆ ಹೀಗೆ ಸದಾಕಾಲ ಇರಲಿ ಎಂದು ಪ್ರಾರ್ಥಿಸುತ್ತಾ, Hiriyarakiriyara jagattu youtube ಚಾನಲ್ಗೆ ನಿಮ್ಮ ಪ್ರೋತ್ಸಾಹ ಸದಾಕಾಲ ಇರಲಿ ಎಂದು ತಾಯಿ banashankari ದೇವಿಗೆ ಮತ್ತೊಮ್ಮೆ ನಮಸ್ಕರಿಸಿ ಧನ್ಯವಾದಗಳು. ಶುಭ ದಿನ, ಸರ್ವರಿಗೂ ಒಳಿತಾಗಲಿ. ಎಲ್ಲರಲ್ಲಿಯೂ ದೇವರನ್ನು ನೋಡೋಣ.